ಸರ್, ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗಿಬಿಟ್ರೆ ಅದರಿಂದ ಜಾಸ್ತಿ ಹೇರ್ ಫಾಲ್ ಆಗುತ್ತೆ. ನಮ್ಮದು ಗಿಡಮೂಲಿಕೆ ಎಣ್ಣೆ ಯೂಸ್ ಮಾಡಿ ಹೀಟ್ ಕಡಿಮೆ ಆಗಿಬಿಟ್ಟು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಸರ್. ಸರ್, ಇದು 100% ಗಿಡಮೂಲಿಕೆ ಎಣ್ಣೆ. 3 ತಿಂಗಳು ಯೂಸ್ ಮಾಡಿ ನಮ್ಮ ಥರನೇ ಕೂದಲು ಬೆಳೀತಾ ಹೋಗುತ್ತೆ ಸರ್. ಎಷ್ಟು ದಿವಸದಿಂದ ಫೇಕ್ ಆಯಿಲ್ನ ಬಳಸ್ತೀರಾ? ನೋಡಿ, ಇದು ಗಿಡಮೂಲಿಕೆ ಎಲ್ಲ ಹಾಕಿ ಮಾಡಿರೋ ಆಯಿಲ್ ಇದು. ಇದು ಬಳಸೋದ್ರಿಂದ 100% ಎಲ್ಲರಿಗೂ ಕೂದಲು ಬೆಳೆಯುತ್ತೆ.
ನಮಸ್ಕಾರ ಎಲ್ಲರಿಗೂ. ಇದಂದರೆ ಮೈಸೂರು ಆಯುರ್ವೇದಿಕ್ ಗಿಡಮೂಲಿಕೆ ಎಣ್ಣೆ. ಈ ಎಣ್ಣೆಯ ಪರಿಣಾಮ ಏನೆಂದರೆ ತಲೆ ಕೂದಲು ಉದುರುವಿಕೆ, ಹೇರ್ ಫಾಲ್, ಡ್ಯಾಂಡ್ರಫ್ ಸ್ಟಾಪ್ ಆಗುವುದು 10-15 ದಿನ ಒಳಗಡೆ. ಇದಂದರೆ ಕೂದಲು ಶೈನಿಂಗ್ ಆಗಿರೋದು, ಕೂದಲು ಉದ್ದ ಬೆಳೆಯೋದು, ಕೂದಲಿಗೆ ನಿಮಗೆ ಮತ್ತು ಬಾಡಿ ಹೀಟು ಕೂಡ ಆಗುತ್ತೆ, ಅದು ಕೂಡ ನಿಮಗೆ ತಂಪಾಗಿರ್ತದೆ. ಒಂದು ಲೇಡೀಸ್ಗೆ 6 ತಿಂಗಳು ಕಂಟಿನ್ಯೂ ಹಚ್ಚಬೇಕು, ಒಂದು ಜೆಂಟ್ಸ್ ಅಂದರೆ 3 ತಿಂಗಳು ಕಂಟಿನ್ಯೂ ಹಚ್ಚಬೇಕು. ಇದು ಹಚ್ಚೋದ್ರಂದರೆ ನಿಮಗೆ ಏನು ಕೂಡ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನ್ಯಾಚುರಲ್ ಆಗಿ ನಾವು ತಯಾರು ಮಾಡುವ ಗಿಡಮೂಲಿಕೆ ಎಣ್ಣೆ ಇದು. ಈ ಎಣ್ಣೆ ನಿಮಗೆ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ ಮತ್ತು ಬ್ಯಾನರ್ ಮೇಲೆ ನಂಬರ್ ಇರುತ್ತೆ. ಡೈರೆಕ್ಟ್ ಇನ್ಫಾರ್ಮೇಷನ್ ಮಾಡಿ ನೀವು ತಗೋಬೋದು. ಸರ್, ಹಚ್ಚೋದ್ರಿಂದ ನಿಮಗೆ ಒಂದು 2 ಮುಚ್ಚಳ ಕೈಗೆ ತಗೋಬೇಕು. ಚೆನ್ನಾಗಿ ಬೇರ್ ಸಮೇತ ಜಡೆ ಒಳಗೆ ಹಾಕಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ನಂತರ ಒಂದು 10-15 ನಿಮಿಷ ಬಿಟ್ಟು ವಾಶ್ ಮಾಡ್ಕೋಬೇಕು. ಯಾವ ಶಾಂಪೂ ನೀವು ರೆಗ್ಯುಲರ್ ಕಂಟಿನ್ಯೂ ಯೂಸ್ ಮಾಡ್ತಾರೋ ಆ ಶಾಂಪೂ ನೀವು ವಾಶ್ ಮಾಡ್ಕೋಬೇಕು.
ಸರ್ ನೋಡಿ, ಹತ್ತಿರ ಇರೋರು ಏನು ಮಾಡ್ತಾರೆ, ಡೈರೆಕ್ಟ್ ಬಂದು ನಮ್ಮ ಅಂಗಡಿಗೆ ಬಂದು ವಿಸಿಟ್ ಮಾಡಿ ಈ ಥರ ಇನ್ಫಾರ್ಮೇಷನ್ ತೊಗೊಂಡು ಇಲ್ಲಿ ಪರ್ಚೇಸ್ ಮಾಡಿ ಹೋಗ್ತಾರೆ. ನೀವು ಕೂಡ ಇದೇ ಥರ ಬಂದು ಪರ್ಚೇಸ್ ಮಾಡಿ ತೊಗೋಬೋದು. ಇಲ್ಲಿ ನಿಮಗೆ ಬರೋಕೆ ಆಗಕ್ಕಿಲ್ಲ ಅಂದರೆ ನಾವು ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಆರ್ಡರ್ ಮಾಡಿದ್ರೆ home delivery, cash on delivery available ಇರುತ್ತೆ. ಇದು ಬಂದು ಹುಣಸೂರು ತಾಲೂಕು ಎರಡನೇ ಪಕ್ಷಿ ರಾಜಪುರ ಗ್ರಾಮ. ಇಲ್ಲಿ ಬಂದು ನೀವು ಕಾಲ್ ಮಾಡಿದ್ರೆ, ಫೋನ್ ನಂಬರ್ ತಗೊಂಡು ಕಾಲ್ ಮಾಡಿದ್ರೆ, ಈ ಅಂಗಡಿಗೆ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ. ಇನ್ಫಾರ್ಮೇಷನ್ ಪ್ರಕಾರ ನಿಮಗೆ ಎಣ್ಣೆ ತೊಗೊಂಡು ಹೋಗ್ಬೋದು. ಸರ್, ಇವರು ನೋಡಿ, ಇವರು ಕುಶಾನಗರದವರು. ಇವರು ಕುಶಾನಗರದಿಂದ ಬಂದಿದ್ದಾರೆ, ಟಿಬೆಟ್ನೆಸ್ ಅವರು. ಕುಶಾನಗರದಿಂದ ಎಲ್ಲ ಕಡೆಯಿಂದ ಬರ್ತಾರೆ. ಕುಶಾನಗರ, ಮೈಸೂರು, ಮಡಿಕೇರಿ, ಮಂಗಳೂರು ಎಲ್ಲ ಕಡೆಯಿಂದ ಬಂದು ಎಣ್ಣೆ ಪರ್ಚೇಸ್ ಮಾಡ್ತಾರೆ ಸರ್. ಏನು ಸೈಡ್ ಎಫೆಕ್ಟ್ ಇಲ್ಲ. ನಾವು ಸ್ವಂತ ಯೂಸ್ ಮಾಡ್ತೀವಿ ನೋಡಿ. ನಮ್ಮ ಕೂದಲು ನೋಡಿ, ಇದು 6 ತಿಂಗಳ ಕೂದಲು ಇದು. ಇದೇ ಥರ ಕೂದಲು ಬೆಳೆಯುತ್ತೆ, ಉದ್ದ ಬರುತ್ತೆ. ಕೂದಲಲ್ಲಿ ಡೆಂಡ್ರಫು, ಒಟ್ಟು ಕಡ್ತಾ ಇದ್ರೆ ಕಡಿಮೆ ಆಗುತ್ತೆ. ಮತ್ತು ಕೂದಲು ಕಡಿಮೆ ವಯಸ್ಸಲ್ಲಿ ಬಿಳಿ ಕೂದಲು ಬಂದರೂ ಕೂಡ ಬೇರಿಂದ ಕಪ್ಪುದಾಗುತ್ತೆ. ಕೆಲವ್ರಿಗೆ ಜೆಂಟ್ಸ್ಗಳಿಗೆ ಏನಾಗುತ್ತೆ ಅಂದರೆ ಕಡಿಮೆ ವಯಸ್ಸಲ್ಲೆಲ್ಲ ಕೂದಲು ಉದುರೋಗಿ ಬಾಣ್ಲಿ ತಲೆ ಆಗುತ್ತೆ ಸರ್. ಅಂಥವ್ರು ಬರೀ 3 ತಿಂಗಳು ಹಚ್ಚಿದ್ರೆ ಹೊಸ ಕೂದಲು ಬರುತ್ತೆ. ಗಡ್ಡ ಮೀಸೆಗೆ ಹಚ್ಚಿದ್ರೆ ಗಡ್ಡ ಮೀಸೆ ಬೆಳೆಯುತ್ತೆ. ಬಿಳಿ ಕೂದಲು ಬಂದರೂ ಕೂಡ ಬೇರಿಂದ ಕಪ್ಪುದಾಗುತ್ತೆ. ಇದು 108 ಗಿಡಮೂಲಿಕೆಯಿಂದ ಹಾಕಿ ನಾವು ಸ್ವಂತ ಹದ ಮಾಡಿ ತೆಗೆಯುವಂಥ ಎಣ್ಣೆ ಇದು.
ಸರ್, ಇವಾಗ ನೀವು ಹೆಂಗೆ ತರಿಸಿದ್ರಿ ಸರ್ ನಮ್ಮ ತಾವ?
Online booking.
Online booking. Sir, ಇವಾಗ ನಮ್ಮಿಂದ 3-4 ಬಾಟಲ್ ನೀವು ತಗೊಂಡಿದ್ದೀರಾ, ನಮ್ಗೆ ಗೊತ್ತಿದೆ.
ಹೌದು.
ಇವಾಗ ಪುನಃ ತರಿಸ್ತಾ ಇದ್ದೀರಾ.
ಹೌದು.
ಏನೇನು ರಿಸಲ್ಟ್ ಬಂದಿದೆ ಸರ್?
ಚೆನ್ನಾಗಿ ರಿಸಲ್ಟ್ ಚೆನ್ನಾಗಿದೆ, ಅಂತ ತೊಂದರೆ ಇಲ್ಲ. ಅದಕ್ಕೋಸ್ಕರ ತರ್ತಾ ಇರಲ್ವಾ?
ಹೌದು ಸರ್. ನಿಮ್ಮದು ಏರಿಯಾ ಯಾವುದು ಸರ್?
ರಾಮನಗರ ಟೌನ್, ವಿವೇಕಾನಂದ ನಗರ.
ಹೌದು ಸರ್.
ರಾಮನಗರ ಟೌನ್.